Hi everyone, welcome to Saanvi UPSC KPSC exam ಅಕಾಡೆಮಿಗೆ ಎಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ಇವತ್ತು ಒಂದು ಇನ್ಫಾರ್ಮೇಷನ್ಗೆ ನಾನು ಈ ವಿಡಿಯೋನ ಮಾಡ್ತಿದ್ದೀನಿ. ಏನಪ್ಪ ಅಂದರೆ, ಕಳೆದ ವರ್ಷದ ನವಂಬರ್ನಿಂದ ಇಲ್ಲಿಯವರೆಗೆ ಯಾವುದೇ ರೀತಿಯ ಹೊಸ ಸರ್ಕಾರಿ ಹುದ್ದೆಗಳ ನೇಮಕಾತಿ ಆಗಿರಲಿಲ್ಲ. ಹಾಗಾಗಿ ಈ ಹುದ್ದೆಗಳ ನೇಮಕಾತಿಗೆ ಈಗ ಸರ್ಕಾರ ಹಸಿರು ನಿಶಾನೆಯನ್ನು ತೋರಿದೆ. ಯಾಕಂದರೆ ಒಳ ಮೀಸಲಾತಿ ಕುರಿತು ಚರ್ಚೆ ನಡೆಯುತ್ತಿದ್ದ ಕಾರಣ ನೇಮಕಾತಿಗಳು ಯಾವ ಆಗಿರಲಿಲ್ಲ. ಖಂಡಿತ ಈಗ ಆ ಒಂದು ಒಳ ಮೀಸಲಾತಿ ಕುರಿತಂತಹ ಎಲ್ಲ ಗೊಂದಲಗಳು ಬಗೆಹರಿದ್ರಿಂದ ಸರ್ಕಾರ ಒಂದು ಗೆಜೆಟ್ ನೋಟಿಫಿಕೇಷನ್ ಮಾಡಿದೆ. ಸೊ ಆ ಬೇಸ್ ಮೇಲೆ ಹೊಸ ನೇಮಕಾತಿಗಳೆಲ್ಲ ಇಲಾಖೆಗಳಿರುತ್ತೆ, ಹೊಸ ನೇಮಕಾತಿಗಳಿಗೆ ಅವುಗಳ ಹುದ್ದೆಗಳಿಗೆ ಏನು ಒಂದು ಹಸಿರು ನಿಶಾನೆಯನ್ನು ತೋರಿದೆ. ಸೊ ಇನ್ಮೇಲೆ ಹೊಸ ನೇಮಕಾತಿಗಳನ್ನು ನಿಮ್ಮ ಇಲಾಖೆಯಲ್ಲಿರುವಂಥ ಹುದ್ದೆಗಳ ನೇಮಕಾತಿ ಮಾಡಿಕೊಳ್ಳಿ ಅಂತೇಳಿ ಸರ್ಕಾರ ಆದೇಶವನ್ನು ಹೊರಡಿಸಿದೆ. ಸೊ ಈ ಒಂದು ಇನ್ಫಾರ್ಮೇಷನ್ ಇನ್ ಡೀಟೇಲ್ ತಿಳ್ಕೊಳ್ತಾ ಹೋಗೋಣ. ಖಂಡಿತ ಏನು ಇಲ್ಲಿಯವರೆಗೆ ಏನು ನೇಮಕ ಕಾಲ್ಫಾರ್ ಆಗಿರಲಿಲ್ಲ. ಸೊ ಎಲ್ಲ ವಿದ್ಯಾರ್ಥಿಗಳು ತುಂಬ ಕಷ್ಟಪಟ್ಟು ಓದ್ತಾಯಿದ್ರು. ಖಂಡಿತ ಇನ್ನು ಮುಂದೆನೂ ಸಹ ತುಂಬ ಕಷ್ಟಪಟ್ಟು ಓದಿ ಹಲವಾರು ಹುದ್ದೆಗಳು ನೇಮಕ ಆಗುವ ನಿರೀಕ್ಷೆ ಇದೆ. ಓಕೆ, ಹಾಗೆಯೇ ನನ್ನ ಚಾನಲ್ ಸಹ ಏನು ಈ government job ಅಸ್ಪೈರೆಂಟ್ಸಿಗೆ ಒಂದು ವೆರಿ ವೆರಿ ಯೂಸ್ಫುಲ್ ಆಗಿ ಕೆಲಸ ಮಾಡ್ತಾಯಿದೆ. ಹಲವಾರು ವೀಡಿಯೋಸ್ಗಳನ್ನ ನಾನು ಏನು ಕಾಂಪಿಟೇಟಿವ್ ಎಕ್ಸಾಮ್ ರಿಲೇಟೆಡ್ ಆಗಿ ವೀಡಿಯೋಸ್ಗಳನ್ನ ಮಾಡಿದ್ದೀನಿ. ಖಂಡಿತ ನೀವು ನನ್ನ ಚಾನಲ್ನ ಪ್ಲೇಲಿಸ್ಟ್ ನೋಡಿದರೆ, ಹಾಗೆ ನನ್ನ ಚಾನಲ್ ವೀಡಿಯೋಸ್ಗಳು ನೋಡಿದರೆ ನಿಮಗೆ ಖಂಡಿತ ಅರ್ಥ ಆಗುತ್ತೆ. ಸೊ ಹಾಗಾಗಿ ನನ್ನ ಚಾನಲ್ ಏನು ಸರ್ಕಾರಿ ಹುದ್ದೆ ಆಕಾಂಕ್ಷಿಗಳಿಗೆ ಏನು ಇಂಪಾರ್ಟೆಂಟ್ ಅನಿಸುತ್ತೆ ಆ ಟಾಪಿಕ್ಗಳನ್ನು ನಾನು ಪಾಠ ಮಾಡಿದ್ದೀನಿ. ಹಾಗೆ ಹಲವಾರು ಕ್ವಶನ್ ಪೇಪರ್ಗಳನ್ನು ಇನ್ ಡೀಟೇಲಾಗಿ ಡೆಪ್ತಾಗಿ ಅನಾಲಿಸಿಸ್ ಮಾಡಿದ್ದೀನಿ. ಅದನ್ನ ಯೂಸ್ಫುಲ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಹಾಗೆ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇವತ್ತು ಈ ಒಂದು ಇನ್ಫಾರ್ಮೇಷನ್ ಏನು ಸರ್ಕಾರದ ಏನು ಆದೇಶ ಕೊಟ್ಟಿದೆ, ಸರ್ಕಾರ ಏನು ಹೇಳಿದೆ ಹೊಸ ನೇಮಕಾತಿ ಬಗ್ಗೆ ಅನ್ನೋದನ್ನು ಇನ್ ಡೀಟೇಲಾಗಿ ತಿಳ್ಕೊಳ್ತಾ ಹೋಗೋಣ. Once again all of you welcome. So Karnataka ರಾಜ್ಯ ಸರ್ಕಾರದಿಂದ ಸದ್ಯದಲ್ಲೇ ವಿವಿಧ ಇಲಾಖೆಗೆ ಭಾರಿ ನೇಮಕಾತಿ ಶುರುವಾಗಲಿದೆ. ಯಾಕಪ್ಪ ಅಂದರೆ ಕರ್ನಾಟಕ ರಾಜ್ಯ ಸರ್ಕಾರವು ಕಳೆದ ವರ್ಷದ ನವಂಬರ್ನಿಂದ ಎಲ್ಲ ಇಲಾಖೆಯ ಹೊಸ ನೇಮಕಾತಿಯನ್ನು ಸ್ಥಗಿತಗೊಳಿಸಿತ್ತು. ಈಗ ಮತ್ತೆ ಅದೇ ಹೊಸ ನೇಮಕಾತಿಯನ್ನು ಪುನರ್ ಆರಂಭಿಸಲಿದೆ. ಸೊ ಗೌರಿ ಗಣೇಶದ ಹಬ್ಬದ ಬಳಿಕ ಹೊಸ ನೇಮಕಾತಿಗೆ ಗ್ರೀನ್ ಸಿಗ್ನಲನ್ನು ಸರ್ಕಾರ ನೀಡಲಿದೆ. ಸೊ ರಾಜ್ಯದಲ್ಲಿ ಸದ್ಯದಲ್ಲೇ 80,000 ಹುದ್ದೆ ನೇಮಕಾತಿ ನಡೆಯಲಿದೆ ಅಂತೇಳಿ ಸರ್ಕಾರ ಹೇಳಿದೆ. ಅಂದರೆ ಕರ್ನಾಟಕ ರಾಜ್ಯ ಸರ್ಕಾರ ಏನು ಮಾಡಿತ್ತು, ಕಳೆದ ವರ್ಷದ ನವೆಂಬರ್ನಿಂದ ಎಲ್ಲ ಇಲಾಖೆ ಹೊಸ ನೇಮಕಾತಿಗಳನ್ನು ಸ್ಥಗಿತಗೊಳಿಸಿತ್ತು. ಕಾರಣ ಏನಪ್ಪ ಅಂದರೆ ಒಳ ಮೀಸಲಾತಿ ಕುರಿತು ಇದ್ದಂತಹ ಚರ್ಚೆ. ಸೊ ಹಾಗಾಗಿ ಈಗ ಮತ್ತೆ ಅದು ಬಗೆಹರಿದಿರೋದ್ರಿಂದ ಮತ್ತೆ ಹೊಸ ನೇಮಕಾತಿಯನ್ನು ಪುನರ್ ಆರಂಭಿಸಿದೆ. ಸೊ ಗೌರಿ ಗಣೇಶದ ಹಬ್ಬದ ಬಳಿಕ ಈ ಹಲವಾರು ಹೊಸ ನೇಮಕಾತಿಗಳಿಗೆ ಗ್ರೀನ್ ಸಿಗ್ನಲನ್ನು ಸರ್ಕಾರ ನೀಡಲಿದೆ. ಸೊ ಹಾಗಾಗಿ ರಾಜ್ಯದಲ್ಲಿ ಸದ್ಯದಲ್ಲೇ 80,000 ಹುದ್ದೆ ನೇಮಕಾತಿ ರಾಜ್ಯ ಸರ್ಕಾರದಿಂದ ನಡೆಯಲಿದೆ.
ಸೊ ಕರ್ನಾಟಕ ಸರ್ಕಾರದಿಂದ ಸದ್ಯದಲ್ಲೇ ಹೊಸ ನೇಮಕಾತಿಗೆ ಆದೇಶಗಳು ನಡೆಯಲಿದೆ. ಸದ್ಯದಲ್ಲೇ ಎಲ್ಲ ಇಲಾಖೆಯಲ್ಲಿ 80,000 ಹೊಸ ಹುದ್ದೆಗಳ ನೇಮಕಾತಿ ನಡೆಯಲಿದೆ. ಸೊ ದಲಿತ ಒಳ ಮೀಸಲಾತಿ ಪರಿಷ್ಕರಣೆ ಆದೇಶದ ಬಳಿಕ ಈ ಎಲ್ಲ ಹೊಸ ನೇಮಕಾತಿಗಳು ನಡೆಯಲಿವೆ. ಅಂದರೆ ದಲಿತ ಒಳ ಮೀಸಲಾತಿ ಬಗ್ಗೆ ಚರ್ಚೆ ಆಗ್ತಿತ್ತಲ್ವ, ಸೊ ಆ ಒಂದು ಒಳ ಮೀಸಲಾತಿ ಪರಿಷ್ಕರಣೆ ಆದೇಶದ ಬಳಿಕ ಹೊಸ ನೇಮಕಾತಿ ಆಗಲಿದೆ. ಸೊ ಕರ್ನಾಟಕ ರಾಜ್ಯ ಸರ್ಕಾರದಲ್ಲಿ ಸರ್ಕಾರಿ ನೌಕರಿಗಾಗಿ, ಸರ್ಕಾರಿ ಕೆಲಸಕ್ಕಾಗಿ ಅಥವಾ ನೌಕರಿಗಾಗಿ ಜಾತಕ ಪಕ್ಷಿಗಳಂತೆ ಕಾಯುತ್ತಿದ್ದವರಿಗೆ ಇದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಸೊ ನಾನಾಗಲೇ ಹೇಳ್ದಂಗೆ ಇದು ಒಂದು ಗುಡ್ ನ್ಯೂಸು. ಖಂಡಿತ ನೀವು ಏನು ಇಲ್ಲಿವರೆಗೆ ತಾಳ್ಮೆಯಿಂದ ಓದಿದಿರಿ ಪರೀಕ್ಷಾ ಅಭ್ಯರ್ಥಿಗಳು ಅಥವಾ ಸರ್ಕಾರಿ ನೌಕರಿಯ ಹುದ್ದೆಯ ಆಕಾಂಕ್ಷಿಗಳು, ನಾನು ಇನ್ಮೇಲೆ ಹೇಳ್ತೀನಿ, ಇನ್ಮೇಲೆ ತುಂಬ ತಾಳ್ಮೆಯಿಂದ ಓದಿ. ಆ್ಯಕ್ಚುಲಿ ಯಾಕಂದರೆ ಕಾಲ್ಫಾರ್ ಆಗಿಲ್ಲ, ಕಾಲ್ಫಾರ್ ಆಗಿಲ್ಲ ಅಂತ ಇದ್ಕೊಂಡವ್ರಿಗೆ ತುಂಬ ಬೇಜಾರಾಗಿರ್ಬೋದು. ಬಟ್ ಈಗ ಕಾಲ್ಫಾರ್ ಆಗುತ್ತೆ. ಸೊ ಇನ್ಮೇಲೆ ತಾಳ್ಮೆಯನ್ನು ಕಳ್ಕೊಬೇಡಿ, ಖಂಡಿತ ಒಂದು ಶ್ರಮ ಪಡಿ ಅಂತ ಹೇಳ್ತಾರೆ. ಶ್ರಮ ಪಟ್ಟರೆ ಯಾವುದಾದ್ರೂ ಒಂದು ಹುದ್ದೆ ಸಿಕ್ಕೇ ಸಿಗುತ್ತೆ. ಸೊ ಹಾಗಾಗಿ ಏನು ಜಾತಕ ಪಕ್ಷಿಗಳಂತ ಕಾಯುತ್ತಿದ್ದವರಿಗೆ ಇದೊಂದು ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಕರ್ನಾಟಕ ರಾಜ್ಯ ಸರ್ಕಾರ ಸದ್ಯದಲ್ಲೇ ವಿವಿಧ ಇಲಾಖೆಗಳಲ್ಲಿ ಖಾಲಿ ಇರುವಂತಹ ಸಾವಿರಾರು ಹುದ್ದೆಗಳ ನೇಮಕಾತಿ ಪ್ರಕ್ರಿಯೆಯನ್ನು ಆರಂಭಿಸ್ತಾ ಇದೆ. ಸೊ ಕಳೆದ 10 ತಿಂಗಳಿನಿಂದ ಕರ್ನಾಟಕ ರಾಜ್ಯ ಸರ್ಕಾರದಲ್ಲಿ ಯಾವುದೇ ಇಲಾಖೆಯಲ್ಲಿ ಹೊಸ ನೇಮಕಾತಿ ನಡೆದಿರಲಿಲ್ಲ. ಸೊ ಹಾಗಾಗಿ ಎಲ್ಲ ಹೊಸ ನೇಮಕಾತಿಗಳನ್ನು ರಾಜ್ಯ ಸರ್ಕಾರವೇ ಏನು ಮಾಡಿತ್ತು, ಸ್ಥಗಿತಗೊಳಿಸಿತ್ತು. ಸೊ ಡಿಗ್ರಿ, ಮಾಸ್ಟರ್ ಡಿಗ್ರಿ ಪಡೆದವರು ಸರ್ಕಾರಿ ಉದ್ಯೋಗ ಸಿಗದೆ ಅವರ ಒಂದು ಸರ್ಕಾರ ಕೊಡ್ತೊಂದು ಯುವನಿಧಿ ಹಣಕ್ಕೆ ಮಾತ್ರ ತೃಪ್ತಿ ಪಡಬೇಕಾಗಿತ್ತು. ಆದರೆ ಈಗ ಸರ್ಕಾರಿ ನೌಕರಿಯನ್ನು ಪಡೆಯುವ ಅವಕಾಶದ ಬಾಗಿಲುಗಳು ಮತ್ತೆ ತೆರೆದುಕೊಳ್ತಾ ಇದೆ. ಸೊ ಕರ್ನಾಟಕ ರಾಜ್ಯ ಸರ್ಕಾರದ ಕಳೆದ ವರ್ಷದ ನವೆಂಬರ್ನಿಂದ ಸರ್ಕಾರಿ ನೇಮಕಾತಿಗಳನ್ನು ಸ್ಥಗಿತಗೊಳಿಸಿತ್ತು, ಹೇಳಿದ್ನಲ್ಲ. ಸೊ ಯಾಕಂದರೆ ಪರಿಶಿಷ್ಟ ಜಾತಿಯ ಒಳ ಮೀಸಲಾತಿ ಪರಿಷ್ಕರಣೆ ಮಾಡಬೇಕಾಗಿತ್ತು. SC ಒಳ ಮೀಸಲಾತಿ ಪರಿಷ್ಕರಣೆಯ ಮುಗಿಯವರೆಗೂ ಯಾವುದೇ ಸರ್ಕಾರಿ ಇಲಾಖೆಗಳಲ್ಲೂ ನೇಮಕಾತಿ ಮಾಡಿಕೊಳ್ಳದಂತೆ ಕಳೆದ ವರ್ಷದ ನವೆಂಬರ್ 25ರಂದು ಆದೇಶವನ್ನು ಹೊರಡಿಸಿ ಎಲ್ಲ ಇಲಾಖೆಗಳಿಗೆ ಏನು ಮಾಡಿತ್ತು, ಸೂಚನೆ ನೀಡಿತ್ತು. ಬಟ್ ಈಗ ರಾಜ್ಯ CM ಸಿದ್ದರಾಮಯ್ಯನವರು ಕ್ಯಾಬಿನೆಟ್ನಲ್ಲೂ ದಲಿತ ಒಳ ಮೀಸಲಾತಿ ಪರಿಷ್ಕರಣೆಗೆ ಒಪ್ಪಿಗೆಯನ್ನು ನೀಡಿದ್ದಾರೆ. ಸೊ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಸಮಿತಿ ಮಾಡಿದ ಶಿಫಾರಸುಗಳನ್ನು 3 ವರ್ಗಗಳಾಗಿ ವರ್ಗೀಕರಿಸಿ 17% ಮೀಸಲಾತಿಯನ್ನು 3 ವರ್ಗಗಳಿಗೆ ಹಂಚಿಕೆಯನ್ನು ಮಾಡಿದೆ. ಈಗ ಇನ್ನೇನಿದ್ದರೂ ಒಳ ಮೀಸಲಾತಿ ಪರಿಷ್ಕರಣೆ ಆದೇಶ ಹೊರಬೀಳೋದು ಮಾತ್ರ ಬಾಕಿ ಇದೆ. ಸೊ ಅಧಿಕೃತ ಅಧಿಸೂಚನೆಯನ್ನು ಗೆಜೆಟ್ನಲ್ಲಿ ಪ್ರಕಟಿಸಬೇಕು. ಅದಾದ ಬಳಿಕ ರಾಜ್ಯದಲ್ಲಿ ರಾಜ್ಯ ಸರ್ಕಾರಿ ನೌಕರರ ನೇಮಕಾತಿ ಪ್ರಕ್ರಿಯೆ ಮತ್ತೆ ಶುರುವಾಗಲಿದೆ. ಇದಕ್ಕೂ ಮುನ್ನ ರಾಜ್ಯ ಸರ್ಕಾರ ಪರಿಶಿಷ್ಟ ಜಾತಿಗಳ ಒಳ ಮೀಸಲಾತಿ ಸಂಬಂಧ ನಿಯಮಾವಳಿಯನ್ನು ಸಿದ್ಧಪಡಿಸಬೇಕಾಗಿದೆ. ಇದಾದ ಬಳಿಕ ಕರ್ನಾಟಕ ರಾಜ್ಯ ಸರ್ಕಾರದ ವಿವಿಧ ಇಲಾಖೆಗಳಲ್ಲಿ ಮತ್ತೆ ಹೊಸ ನೇಮಕಾತಿ ಪ್ರಕ್ರಿಯೆ ನಡೆಯಲಿದೆ. ರಾಜ್ಯದಲ್ಲಿ 2,76,000 ಹುದ್ದೆಗಳು ಖಾಲಿ ಇದ್ದಾವೆ. ಕರ್ನಾಟಕ ರಾಜ್ಯ ಸರ್ಕಾರದಲ್ಲಿ ಬರೋಬ್ಬರಿ 2,76,000 ಸರ್ಕಾರಿ ಹುದ್ದೆಗಳು ಖಾಲಿ ಇವೆ. ಬಹುತೇಕ ಇಲಾಖೆಗಳಲ್ಲೂ 50% ಸಿಬ್ಬಂದಿಯೊಂದಿಗೆ ಕಾರ್ಯನಿರ್ವಹಿಸಬೇಕಾದ ಒತ್ತಡದಲ್ಲಿ ಈಗಿರುವ ನೌಕರರು ಇದ್ದಾರೆ. ಹೀಗಾಗಿ ರಾಜ್ಯ ಸರ್ಕಾರಿ ನೌಕರರ ಸಂಘವು ಖಾಲಿ ಇರುವ ಹುದ್ದೆಗಳನ್ನು ಭರ್ತಿ ಮಾಡಬೇಕೆಂದು ರಾಜ್ಯ ಸರ್ಕಾರವನ್ನು ಆಗ್ರಹಿಸುತ್ತಲೇ ಬಂದಿದೆ. ಸೊ ರಾಜ್ಯದಲ್ಲಿ ಎ ದರ್ಜೆಯ 16,017 ಹುದ್ದೆಗಳು ಖಾಲಿ ಇದ್ದಾವೆ. ಹಾಗೆಯೇ ಬಿ ದರ್ಜೆಯ 16,734 ಹುದ್ದೆಗಳು ಖಾಲಿ ಇದ್ದಾವೆ. ಹಾಗೆಯೇ ಸಿ ದರ್ಜೆಯ 1,66,021 ಹುದ್ದೆಗಳು ಖಾಲಿ ಇವೆ. ಹಾಗೂ ಡಿ ದರ್ಜೆಯ 77,614 ಹುದ್ದೆಗಳು ಖಾಲಿ ಇವೆ ಎಂದು ರಾಜ್ಯ ಸರ್ಕಾರವೇ ವಿಧಾನಸಭೆಗೆ ತಿಳಿಸಿದೆ. ಸೊ ಯಾವ್ಯಾವ ಇಲಾಖೆಗಳು ಎಷ್ಟೆಷ್ಟು ಹುದ್ದೆಗಳು ಖಾಲಿವೆ ಅಂತ ನಾವು ನೋಡೋದಾದರೆ, ಸೊ ಒಂದು ವಿವಿಧ ಇಲಾಖೆಗಳ ಹುದ್ದೆಗಳ ಖಾಲಿ ವಿವರ ನೋಡಿದ್ರೆ ಕೃಷಿ ಇಲಾಖೆಯಲ್ಲಿ 6,773 ಹುದ್ದೆಗಳು ಖಾಲಿ ಇದ್ದಾವೆ. ಹಾಗೆಯೇ ಪಶುಸಂಗೋಪನೆಯಲ್ಲಿ 10,755 ಹುದ್ದೆಗಳು ಖಾಲಿ ಇದ್ದಾವೆ. ಸಹಕಾರ ಇಲಾಖೆಯಲ್ಲಿ 4,855 ಹುದ್ದೆಗಳು, ಆರ್ಥಿಕ ಇಲಾಖೆಯಲ್ಲಿ 9,536, ಅರಣ್ಯ ಇಲಾಖೆಯಲ್ಲಿ 6,337, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯಲ್ಲಿ 8,334, ಉನ್ನತ ಶಿಕ್ಷಣದಲ್ಲಿ 13,227, ಕಾನೂನಲ್ಲಿ 7,853, DPAR ಇಲಾಖೆಯಲ್ಲಿ 6,190, ಒಳಾಡಳಿತ ಮೀಸಲಾತಿ ಒಳಾಡಳಿತ ಇಲಾಖೆಯಲ್ಲಿ 26,168, ಹಾಗೆಯೇ ಪರಿಶಿಷ್ಟ ಜಾತಿ ಕಲ್ಯಾಣ ಇಲಾಖೆಯಲ್ಲಿ 9,980, ಶಾಲಾ ಶಿಕ್ಷಣ ಇಲಾಖೆಯಲ್ಲಿ 70,727, ತೋಟಗಾರಿಕೆ ಇಲಾಖೆಯಲ್ಲಿ 7,969, ಕಾರ್ಮಿಕ ಇಲಾಖೆಯಲ್ಲಿ 2,613, ಅಲ್ಪಸಂಖ್ಯಾತ ಇಲಾಖೆಯಲ್ಲಿ 4,159, ಆರೋಗ್ಯ ವೈದ್ಯಕೀಯ ಶಿಕ್ಷಣ ಇಲಾಖೆಯಲ್ಲಿ 37,069, ಕಂದಾಯ ಇಲಾಖೆ 11,145, ಗ್ರಾಮೀಣಾಭಿವೃದ್ಧಿ ಪಂಚಾಯತ್ ರಾಜ್ ಇಲಾಖೆಯಲ್ಲಿ 10,898 ಹುದ್ದೆಗಳು ಖಾಲಿ ಇದ್ದಾವೆ. ಓಕೆ, ಹೀಗಾಗಿ ವಿವಿಧ ಇಲಾಖೆಗಳಲ್ಲಿ ಖಾಲಿ ಇರುವ ಹುದ್ದೆಗಳ ಸಂಖ್ಯೆ 2,76,000ಕ್ಕೂ ಹೆಚ್ಚು ಇದ್ದು ನಿರುದ್ಯೋಗಿಗಳಿಗೂ ಉದ್ಯೋಗ ಸಿಗ್ತಿಲ್ಲ. ಸೊ ಹಾಗಾಗಿ ಸರ್ಕಾರಿ ಖಾಲಿ ಹುದ್ದೆಗಳನ್ನು ಭರ್ತಿ ಆಗ್ತಿಲ್ಲ. ಸೊ ಕೋಚಿಂಗ್ ಇನ್ಸ್ಟಿಟ್ಯೂಟ್ಗಳಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗಾಗಿ ಕೋಚಿಂಗ್ ಪಡೆದವರ ವಯೋಮಿತಿ ಮೀರುತ್ತಾ ಇದೆ ಅಂತೇಳಿ ಹಲವಾರು ಸ್ಪರ್ಧಾತ್ಮಕ ವಿದ್ಯಾರ್ಥಿಗಳು ಅಳಲನ್ನು ತೋಡಿಕೊಳ್ತಾ ಇದ್ದಾರೆ. ಹೀಗಾಗಿ ಪರಿಶಿಷ್ಟ ಜಾತಿಯ ಒಳ ಮೀಸಲಾತಿ ಪರಿಷ್ಕರಣೆಯಾಗಿ ಹಂಚಿಕೆಯಾಗಿರೋದ್ರಿಂದ ಸರ್ಕಾರಿ ನೇಮಕಾತಿಗಿದ್ದ ತಡೆ ನಿವಾರಣೆ ಆಗಿದೆ. ಓಕೆ, ಇನ್ನು ರಾಜ್ಯ ಸರ್ಕಾರ ಹೊಸ ನೇಮಕಾತಿಗಳ ಹಸಿರು ನಿಶಾನೆ ತೋರಿಸುವುದಷ್ಟೇ ಬಾಕಿ ಇದೆ. ಈಗಾಗಲೇ ಅನೇಕ ಇಲಾಖೆಗಳಲ್ಲಿ ನಡೆಯುತ್ತಿದ್ದ ಹೊಸ ನೇಮಕಾತಿ ಪ್ರಕ್ರಿಯೆಯನ್ನು ಕಳೆದ ವರ್ಷ ನವೆಂಬರ್ನಲ್ಲಿ ಸ್ಟಾಪ್ ಮಾಡಿತ್ತು. ಸೊ ಸ್ಥಗಿತಗೊಳಿಸಿರುವ ಹಂತದಿಂದಲೇ ಈಗ ಮುಂದುವರಿಸಿ ನೇಮಕಾತಿ ಆದೇಶವನ್ನು ಅರ್ಹ ಅಭ್ಯರ್ಥಿಗಳಿಗೆ ನೀಡಬೇಕಾಗಿದೆ. ಸೊ ಈಗಾಗಲೇ ಅನೇಕ ಇಲಾಖೆಗಳು ನಡೆಯುತ್ತಿದ್ದ ಹೊಸ ನೇಮಕಾತಿ ಪ್ರಕ್ರಿಯೆಯನ್ನು ಕಳೆದ ವರ್ಷ ನವೆಂಬರ್ನಲ್ಲಿ ಸ್ಟಾಪ್ ಮಾಡಿದರು. ಸೊ ಸ್ಥಗಿತಗೊಳಿಸಿರುವ ಹಂತದಿಂದಲೇ ಈಗ ಮುಂದುವರಿಸಿ ನೇಮಕಾತಿ ಪ್ರಕ್ರಿಯೆ ಆದೇಶವನ್ನು ಅರ್ಹ ಅಭ್ಯರ್ಥಿಗಳಿಗೆ ನೀಡಬೇಕಾಗಿದೆ. ಸೊ ಯಾವ್ಯಾವ ಇಲಾಖೆ ನೇಮಕಾತಿ ಪ್ರಕ್ರಿಯೆ ಯಾವ ಹಂತದಲ್ಲಿದೆ ಅಂತ ನೋಡೋದಾದರೆ, ಭೂಮಾಪನ ಇಲಾಖೆ 650 ಭೂಮಾಪಕರ ನೇಮಕಕ್ಕೆ KPSC ಮೂಲಕ ಅಧಿಸೂಚನೆ ಹೊರಡಿಸಿದೆ.
KPSC ನಡೆಸುತ್ತಿರುವ 247 ಪಂಚಾಯತ್ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ನೇಮಕ ಪ್ರಕ್ರಿಯೆ ಕೊನೆಯ ಹಂತದಲ್ಲಿದೆ. ಸೊ ಗ್ರಾಮ ಪಂಚಾಯತಿ ಕಾರ್ಯದರ್ಶಿ ಗ್ರೇಡ್ 1 ವೃಂದದ ಕರಡು ಜ್ಯೇಷ್ಠತಾ ಪಟ್ಟಿ ಪ್ರಕಟ, ಆಕ್ಷೇಪಣೆ ಪರಿಶೀಲನಾ ಹಂತದಲ್ಲಿದೆ. RDPR ಇಲಾಖೆಯಿಂದ 212 ಗ್ರಾಮ ಪಂಚಾಯತಿ ಕಾರ್ಯದರ್ಶಿ, 198 ಗ್ರಾಮ ಪಂಚಾಯತಿ ಕಾರ್ಯದರ್ಶಿ ಗ್ರೇಡ್ 2, 87 SDA ನೇಮಕಕ್ಕೆ KPSCಗೆ ಪ್ರಸ್ತಾವನೆ ಸಲ್ಲಿಕೆಯಾಗಿದೆ. ಕಲ್ಯಾಣ ಕರ್ನಾಟಕದ 7 ಜಿಲ್ಲೆಗಳ ಪ್ರಾಥಮಿಕ ಶಾಲೆಗಳ 4882 ಹಾಗೂ ಪ್ರೌಢಶಾಲೆ 385 ಹುದ್ದೆಗಳು ಸೇರಿ 5267 ಹುದ್ದೆಗೆ ಭರ್ತಿ ಪ್ರಕ್ರಿಯೆ ಮುಂದುವರಿಸಬೇಕಾಗಿದೆ. ಸರ್ಕಾರಿ PU ಕಾಲೇಜುಗಳ 814 ಉಪನ್ಯಾಸಕರ ಹುದ್ದೆಗೆ ಭರ್ತಿಗೆ ಮೀಸಲಾತಿಯನ್ನು ನಿಗದಿಪಡಿಸಬೇಕಾಗಿದೆ. ಸದ್ಯದಲ್ಲಿ 80,000 ಹುದ್ದೆಗೆ ನೇಮಕಾತಿ. ರಾಜ್ಯ ಸರ್ಕಾರದಲ್ಲಿ ಖಾಲಿ ಇರುವಂತಹ 2,76,000 ಹುದ್ದೆಗಳ ಪೈಕಿ C ಮತ್ತು D ಗ್ರೂಪ್ನ 80,000 ಹುದ್ದೆಗಳಿಗೆ ನೇರ ಹೊರಗುತ್ತಿಗೆ ಆಧಾರದ ಮೇಲೆ ನೇಮಕಾತಿ ಮಾಡಿಕೊಳ್ಳಲಾಗಲಿದೆ. ಸೊ ಸಿ ಮತ್ತು ಡಿ ಗ್ರೂಪ್ನ 80,000 ಹುದ್ದೆಗಳಿಗೆ ಹೊರಗುತ್ತಿಗೆ ಆಧಾರದ ಮೇಲೆ ನೇಮಕಾತಿ ಮಾಡಿಕೊಳ್ಳಲಾಗಿದೆ. ಹೀಗಾಗಿ ಈಗ ಗೌರಿ ಗಣೇಶ ಹಬ್ಬದ ಕಳೆದ ಬಳಿಕ ಸಾವಿರಾರು ಹುದ್ದೆಗಳನ್ನು ಸದ್ಯದಲ್ಲಿ ನೇಮಕ ಮಾಡಿಕೊಳ್ಳುವ ಪ್ರಕ್ರಿಯೆ ಆರಂಭಿಸುವ ಸಾಧ್ಯತೆ ಇದೆ. ಸೊ ರಾಜ್ಯ ಸರ್ಕಾರದ ವಿವಿಧ ಇಲಾಖೆಗಳ 80,000 ನೌಕರರ ನೇಮಕಾತಿಗಾಗಿ ಪ್ರಸ್ತಾವನೆಗಳನ್ನು ಸಲ್ಲಿಸಿದೆ. ಕೆಲ ಇಲಾಖೆಗಳ ಪ್ರಸ್ತಾವನೆ ಹಣಕಾಸು ಇಲಾಖೆಯಲ್ಲಿದ್ದರೆ ಇನ್ನು ಕೆಲ ಇಲಾಖೆಗಳ ಪ್ರಸ್ತಾವನೆಗಳು ಆಯಾ ಇಲಾಖೆಯ ಹಂತದಲ್ಲಿ ಇದ್ದಾವೆ. ಸೊ ಎಲ್ಲ ಪ್ರಸ್ತಾವನೆಗಳನ್ನು ಹಣಕಾಸು ಇಲಾಖೆ ರಾಜ್ಯ ಸರ್ಕಾರ ಅಂತಿಮ ಒಪ್ಪಿಗೆ ಪಡೆದು KPSC ಮೂಲಕ ನೇರ ನೇಮಕಾತಿ ಮಾಡಿಕೊಳ್ಳುವ ಪ್ರಕ್ರಿಯೆ ಆರಂಭಿಸಲಿದೆ. ಓಕೆ, ಇದು ಇಷ್ಟು ಇನ್ಫಾರ್ಮೇಷನ್ನು. ಏನು ಸದ್ಯದಲ್ಲೇ ಸರ್ಕಾರ ಹಲವಾರು ಹುದ್ದೆಗಳ ನೇಮಕಾತಿ ಪ್ರಕ್ರಿಯೆಯನ್ನು ಏನು ಮಾಡಲಿದೆ, ಪ್ರಾರಂಭಿಸಲಿದೆ. ಹಾಗಾಗಿ ಯಾರು ಸರ್ಕಾರಿ ಕೆಲಸದ ಹುದ್ದೆಗಳಿಗೆ ಓದ್ತಾ ಇದ್ದೀರಾ, ಕೋಚಿಂಗ್ ಇನ್ಸ್ಟಿಟ್ಯೂಟ್ಗಳಲ್ಲಿರ್ಬೋದು ಅಥವಾ ಮನೇಲಿರ್ಬೋದು ಅಥವಾ ಹಲವಾರು ಯೂಟ್ಯೂಬ್ ಚಾನಲ್ಗಳು ವೀಡಿಯೋಸ್ಗಳು ನೋಡ್ಕೊಂಡು ಓದ್ತಿರೋರು ಇರ್ಬೋದು, ಅವರಿಗೆಲ್ಲ ಹೇಳೋದಿಷ್ಟೇ, ಯಾರೂ ಪೇಷನ್ಸ್ನ ಕಳ್ಕೋಬೇಡಿ, ಖಂಡಿತ ತಾಳ್ಮೆಯಿಂದ ಓದಿ ಯಾವುದಾದರೂ ಒಂದು ಹುದ್ದೆಯನ್ನು ಪಡ್ಕೊಂಡು ಯಶಸ್ಸನ್ನು ಕಾಣಿ ಅಂತ ಹೇಳ್ತಾ, ಹಾಗೆಯೇ ಈ ಸ್ಪರ್ಧಾತ್ಮಕ ಪರೀಕ್ಷೆಗೆ ಸಂಬಂಧಪಟ್ಟಂತಹ ಹಲವಾರು ತರಗತಿಗಳನ್ನು, ಹಲವಾರು ವೀಡಿಯೋಸ್ಗಳನ್ನು ನನ್ನ ಚಾನಲಲ್ಲಿ ಮಾಡಿದ್ದೀನಿ. ಖಂಡಿತ ನಿಮಗೆ ಕಂಟೆಂಟ್ ಕಾನ್ಸೆಪ್ಟ್ ಇಷ್ಟ ಆಗುತ್ತೆ, ಖಂಡಿತ ಅವು ನಿಮ್ಮ ಎಕ್ಸಾಮಿಗೆ ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ತಾ, ಹಾಗೆಯೇ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಈ ಒಂದು ಇನ್ಫಾರ್ಮೇಷನ್ನ ನಿಮಗೆ ಇಲ್ಲಿಗೆ ಮುಗಿಸ್ತಿದ್ದೀನಿ. Once again all of you, thank you.